ಭಾರತ ಸರ್ಕಾರದ ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನದಿಂದ ಸ್ಫೂರ್ತಿಯನ್ನು ಪಡೆದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಸರಕಾರಿ ಹಿರಿಯ ಪ್ರಾಥಮಿಕ ತೆಂಗಿನಗುಂಡಿ ಶಾಲೆಯ ವಿದ್ಯಾರ್ಥಿಯಾದ ನಾನು ಪುನೀತ್ ವೆಂಕಟೇಶ್ ಗೊಂಡ ನನ್ನ ಸಹಪಾಠಿಗಳೊಂದಿಗೆ ನಮ್ಮ ಶಾಲೆಯ ಶಿಕ್ಷಕರ ಮಾರ್ಗದರ್ಶನ ಪಡೆದು ನೀರಿನಲ್ಲಿ ಚಲಿಸುವ ವಾಟರ್ ಬೈಸಿಕಲನ್ನು ಸಂಶೋಧನೆ ಮಾಡಿದ್ದೇವೆ. ಮೇಕ್ ಇನ್ ಇಂಡಿಯಾ ಯೋಜನೆಯ ಪೂರಕವಾಗಿ ರಸ್ತೆಯಲ್ಲಿ ಚಲಿಸುವ ಬೈಸಿಕಲನ್ನು ಹಲವು ಮಾರ್ಪಾಡುಗಳನ್ನು ಮಾಡುವುದರ ಮೂಲಕ ಸುಪ್ರಸಿದ್ಧ ವಿಜ್ಞಾನಿ ಆರ್ಕಿಮಿಡಿಸ್ನ ತತ್ವವನ್ನು ಆಧರಿಸಿ ತೇಲುವಿಕೆಯ ನಿಯಮ, ತೋರಿಕೆ ನಷ್ಟ, ಪ್ಲವನತೆ ಬಲದ ಆಧಾರದ ಮೇಲೆ ಈ ವಾಟರ್ ಬೈಸಿಕಲನ್ನು ಸಂಶೋಧನೆ ಮಾಡಿದ್ದೇವೆ. ಸ್ವಚ್ಛ ಭಾರತ್ ಅಭಿಯಾನಕ್ಕೆ ಬೆಂಬಲವಾಗಿ ನಿಂತ ಈ ವಾಟರ್ ಬೈಸಿಕಲ್ಗೆ ಮುಂಭಾಗದಲ್ಲಿ ಜಾಳಿಗಳನ್ನು ಜೋಡಿಸಿ ನದಿ, ಕೆರೆ, ಹೊಳೆಗಳಲ್ಲಿರುವ ಕಸ ಕಡ್ಡಿಗಳನ್ನು ತಂದು ತೀರದಲ್ಲಿ ಸ್ವಚ್ಛಗೊಳಿಸಬಹುದು.